ಆತ್ಮೀಯರೇ ನಮಸ್ಕಾರ. ಆ, ಬೆಳಗಿನ ಶುಭೋದಯ ಎಲ್ಲರಿಗೂ. ಆ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ, ಯಾಕಂದರೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ, ನೋಡಿ ಗೆಳೆಯರೇ, ನಾನೊಂದು ಇವತ್ತೊಂದು ಒಳ್ಳೆಯ ವಿಷಯದೊಂದಿಗೆ ಬಂದೀನಿ. ಏನಪ್ಪ ಅಂತಂದರೆ, ನಮ್ಮ ಜೀವನದ ಪುಸ್ತಕವನ್ನು ನಾವೇ ಬರೆದುಕೊಳ್ಬೇಕು. ಆ, ಯಾಕಂದರೆ ಜೀವನ ನಡೆಸೋದು ನಾವಲ್ವಾ, ಹಾಗಾಗಿ ಆ ಪುಸ್ತಕದಲ್ಲಿ ಆ, ಮು- ಮುಖ ಪೇಜು ಅಂದರೆ cover page date of birth ಇರಬೇಕು. ಆದರೆ ಕೊನೆ ಪುಟದ ಪೇಜ್ ಕವರಲ್ಲಿ ಡೇಟ್ ಆಫ್ ಡೆತ್ ಇರಬೇಕು. ಆದರೆ ಮಧ್ಯದ ಇಂಡೆಕ್ಸ್ನಲ್ಲಿ ಪರವಿಡಿ ಥರ ನಮ್ಮ ಬಾಲ್ಯ ಜೀವನ, ನಮ್ಮ ಯೌವನ, ನಮ್ಮ ಸಿಟಿಜನ್, ಸೀನಿಯರ್ ಸೀನಿಯರ್ಸ್ ಇರಬೇಕು. ಹೀಗೆ ಆ, ಪರವಿಡಿ ಥರ ಇರಬೇಕು. ಹುಟ್ಟು ನಮ್ಮ ಕೈಲಿಲ್ಲ, ಆದರೆ ಸಾವು ನಮ್ಮ ಕೈಲಿದೆ. ಇದನ್ನೆಲ್ಲ ಯಾರಪ್ಪ ಹೇಳಿರೋದು ಅಂದರೆ, ನಮ್ಮ ಜಯಪ್ರಕಾಶ್ ನಾಗ್ತಿಹಳ್ಳಿ ಸರ್ ಅವರು ತುಂಬ ಅಚ್ಚುಕಟ್ಟಾಗಿ ಒಂದು ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಹಾಗಾಗಿ ನಮ್ಮ ಜೀವನವನ್ನು ನಾವೇ ಪುಸ್ತಕವಾಗಿ, ನಮ್ಮ ಪುಸ್ತಕವನ್ನು ನಾವೇ ಬರೆದುಕೊಳ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಯ್ತಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಹಾಗೆ ನನ್ನ YouTube channel Katte Eriswamy seventy six Venkatapura subscribe ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಆಲ್ the best, ಎಲ್ಲರಿಗೂ ಶುಭವಾಗಲಿ. ಬಾಯ್ ಬಾಯ್.